ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಏನ್ ಸರ್ ಇದು? ಯಾವುದೋ ಪೇಪರ್ ಕೈಯಲ್ಲಿಡಿದು ಕೇಳುತ್ತಿದ್ದಾನವ. ಅದೊಂದು ಸಸ್ಪೆನ್ಷನ್ ಲೆಟರ್. ಅದನ್ನ ನೋಡಿ ತನ್ನನ್ನು ಕೆಲಸದಿಂದ ತೆಗೆದುಬಿಟ್ಟಿದ್ದಾರೆಂದು ತಿಳಿದು ಆಘಾತದ ಮುಖ ಹೊತ್ತು ಕೇಳಿದ್ದ. ಅದು ನಿನ್ನ ಫೈರ್ ಮಾಡಿರೋ ಲೆಟರ್. ಇಮೇಲ್ ಕೂಡ ಬಂದಿದೆ. ಪ್ಲೀಸ್ ಚೆಕ್ ಎಂದನು ಸಿಂಹಾದ್ರಿ ಫ್ಯಾಷನ್ ಕಂಪನಿ ಓನರ್ ನೇಮಕ ಮಾಡಿರುವ ಪಿ ಎ ಹರೀಶ್ ರಾಮಚಂದ್ರ. ನನ್ಯಾಕೆ ಫೈರ್ ಮಾಡ್ತೀರಾ ಸರ್? ನಾನೇನು ತಪ್ಪು ಮಾಡಿದ್ದೀನಿ? ಆ ಹುಡುಗನ ಕಣ್ಣು ಮೊದಲೇ ಅಮ್ಮನ ಸಾವಿನಿಂದ ಅತ್ತು ಅತ್ತು ಕೆಂಪಾಗಿತ್ತು. ಈಗ ಈ ಸುದ್ದಿ ಕೇಳಿ ನೋಡಿ ಮತ್ತಷ್ಟು ಕೆಂಪಾಯಿತು. ಇವತ್ತು ನೀವು ಪ್ರೆಸೆಂಟೇಷನ್ ಕೊಡಬೇಕಿತ್ತು, ಮರ್ತ್ಬಿಟ್ರಾ? ಹರೀಶ್ ಕೇಳುವಾಗ ಆ ಹುಡುಗನಿಗೆ ವಿಚಿತ್ರವೆನಿಸಿತು. ಏಕೆಂದರೆ ಹರೀಶ್ ಬಂದಿರುವುದು ಸಾವಿನ ಮನೆಗೆ, ಮಾತಾಡುತ್ತಾ ನಿಂತಿರುವುದು ಒಂದು ಶವದ ಮುಂದೆ, ನಿಂತಿರುವುದು ಹತ್ತಾರು ಜನ ಶೋಕಾಚರಣೆ ಮಾಡುತ್ತಿರುವವರ ಮುಂದೆ. ಏನ್ ಸರ್ ಹೀಗೆಲ್ಲ ಕೇಳ್ತಾ ಇದ್ದೀರಾ? ಅಲ್ಲಿ ನೋಡಿ ಎಂದು ತಾನೇ ಸತ್ತಿರುವ ಅವನ ತಾಯಿ ಕಡೆಗೆ ಕೈ ಮಾಡಿ, ಅವರು ಯಾರೋ ಬೀದಿ ಶವ ಅಲ್ಲ ಸರ್, ನನ್ನ ಹೆತ್ತು ಹೊತ್ತು ಆರೈಕೆ ಮಾಡಿರೋ ತಾಯಿ, ನನ್ನ ತಾಯಿ ಸರ್ ಎಂದು ಆತ ಹೇಳುವಾಗ ಗಂಟಲು ಉಬ್ಬಿಕೊಂಡಿತ್ತು. ನೋವಿಗೆ ಮಾತಾಡಲು ಆಗದೆ ಕೆಲ ಪದಗಳನ್ನು ನುಂಗುತ್ತಿದ್ದ. ಅವನನ್ನ ನೋಡ್ತಿದ್ರೆ ಕರುಳು ಕಿತ್ತು ಬರುತ್ತಿದೆ. ಆದರೆ ಪಿ ಎ ಹರೀಶ್ ಮಾತ್ರ ಮುಖ ಬಿಗಿದುಕೊಂಡು ಅವನ ಮಾತುಗಳಿಗೆ ಹುಬ್ಬು ಹಾರಿಸಿ ನೋಡುತ್ತಿದ್ದ. ಅದು ಅವನ ತಪ್ಪಲ್ಲ, ಆತನ ಬಾಸ್ ತಪ್ಪು. ಸಹವಾಸದಿಂದ ಸನ್ಯಾಸಿ ಕೆಟ್ಟ ಎನ್ನುವ ಹಾಗೆ ಬಾಸ್ಗೆ ಅಪ್ಪಟ ಬಲಗೈ ಬಂಟನವ. ಸರ್, ಬೆಳಿಗ್ಗೆ ತಾನೇ ಅಮ್ಮನನ್ನ ಕಳ್ಕೊಂಡೆ ಸರ್, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಎಂದು ಆ ಹುಡುಗ ಹೇಳ್ತಿದ್ರೆ, ಸರ್ ಹೊರಗಡೆ ಕಾರಲ್ಲಿ ಕೂತಿದ್ದಾರೆ, ಏನೇ ಇದ್ರೂ ಅಲ್ಲೇ ಬಂದು ಹೇಳು. ನನ್ನ ಕೆಲಸ ಕೇವಲ ಇದನ್ನ ನಿಂಗೆ ತಿಳಿಸಿ ಆರು ಲಕ್ಷ ದಂಡ ಪಡೆದು ಹೋಗೋದಷ್ಟೆ ಎಂದು ಕಟ್ಟಿ ತುಂಡಾದ ರೀತಿಯಲ್ಲಿ ನುಡಿದು ಕೈಬಿಟ್ಟ ಹರೀಶ್. ಆ ಹುಡುಗನಿಗೆ ಸಿಟ್ಟು ಬಂತು. ಅಮ್ಮನ ಕಡೆ ಕಾರ್ಯ ಮಾಡುವ ಸಮಯದಲ್ಲಿ ಈ ರೀತಿ ಬಂದು ಕೆಲಸ ದುಡ್ಡು ಎಂದು ಮಾತಾಡುವ ಅವರ ವೈಖರಿಗೆ ಬೇಸತ್ತು ಹೋದನು. ಈಗಾಗಲೇ ಸಿಂಹಾದ್ರಿ ಕಂಪನಿಗಳ ಬಗ್ಗೆ ಕೇಳಿದ್ದ, ಆದರೆ ಇವತ್ತು ಅವನಿಗೆ ಅರ್ಥವಾಗಿತ್ತು. ನಡೀರಿ, ಬಾಸ್ ಹತ್ರ ಮಾತಾಡ್ತೀನಿ, ನಿಮ್ಗೆ ಹೇಳೋದು ವೇಸ್ಟ್ ಎನ್ನುತ್ತಾ ಸೀದಾ ಮನೆ ಹೊರಗಡೆ ನಿಂತಿದ್ದ ಮರ್ಸಿಡೀಸ್ ಕಾರ್ ಬಳಿ ಬಂದು ಸರ್ ಎಂದನು. ಕಾರ್ ಕಿಟಕಿ ಮೆಲ್ಲಗೆ ಕೆಳಗಿಳಿಸಿದ ಕಾರಲ್ಲಿದ್ದವ. ಆದರೆ ಈತನ ಕಡೆ ನೋಡಲಿಲ್ಲ. ಅರ್ಧ ಚಂದಿರನ ರೀತಿ ಹೊಳೆಯುವ ರೀತಿಯೇ ಕಂಡಿತ್ತು ಅವನ ಅರ್ಧ ಮುಖ. ಸರ್, ಇವ್ರಿಗೆ ಎಷ್ಟು ಹೇಳಿದ್ರೂ ಅರ್ಥ ಮಾಡ್ಕೊಳ್ತಾ ಇಲ್ಲ. ಪ್ಲೀಸ್ ಸರ್, ನೀವಾದರೂ ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಅಮ್ಮನ ಶವ ಇದೆ ಸರ್, ಅವ್ರು ಅಂತ್ಯಕ್ರಿಯೆ ಮಾಡಬೇಕು. ಅದನ್ನು ಬಿಟ್ಟು ಹೇಗೆ ನಾನು ಪ್ರೆಸೆಂಟೇಷನ್ ಕೊಡೋಕ್ಕಾಗತ್ತೆ? ಅವರನ್ನು ನಾನು ಕಳುಹಿಸಿಕೊಡ್ಬೇಕು ನನಗೆ ಇಂದು ನಾಳೆ ಎಂದು ಆತ ಹುಡುಗ ಹೇಳುವಾಗ ಚೂಪು ನೋಟವೊಂದು ಅವನ ಕಡೆಗೆ ಹಾರಿತ್ತು. ಕಣ್ಣೋಟ ನೋಡಿಯೇ ಎದುರು ನಿಂತಿರುವವರ ಮಾತು ಭಯದಿಂದ ನಿಂತು ಬಿಡುತ್ತೆ. ಹಾಗೆಯೇ ಆ ಹುಡುಗನ ಮಾತು ಅರ್ಧಕ್ಕೆ ನಿಂತು ಬಿಡ್ತು.
ಆದರೆ ಅಮ್ಮನ ಅಗಲಿಕೆಯಲ್ಲಿ ಆ ಹುಡುಗ ಅಷ್ಟು ಮಾತ್ರ ಮಾತಾಡಲೇಬೇಕಿತ್ತು. ಸರ್, ನನಗೆ ರಜೆ ಬೇಕು, ಇವತ್ತು ನಾನು ಪ್ರೆಸೆಂಟೇಷನ್ ಕೊಡೋಕೆ ಆಗೋದಿಲ್ಲ, ಸಾರಿ ಎಂದ. ಚೂಪು ನೋಟದಲ್ಲಿ ಸಿಟ್ಟು ಬೆರೆಸಿ ಕಾರಿಂದ ಕೆಳಗಿಳಿದನವ. ಆತ ಕೆಳಗಿಳಿದ ಕೂಡಲೇ ಆತನ ಶಿರದ ಮೇಲೆ ಛತ್ರಿ ಹಿಡಿದು ನಿಲ್ಲಲು ಆತನ ಆಳು ತಯಾರಿದ್ದ. ಅವನ ಮೈಗೆ ಹಿಡಿಸದ ಬಿಸಿಲು ತಾಗುವುದು ಅವನಿಗಿಷ್ಟವಿಲ್ಲ. ಅದಕ್ಕೆ ಅವನ ತಲೆ ಮೇಲೆ ಕೊಡೆ ಹಿಡಿಯಲು ಆಳು, ಅವನ ಸಾಮಗ್ರಿ ಹಿಡಿದು ನಡೆಯಲು ಪಿ ಎ ಹರೀಶ್ ಯಾವಾಗಲೂ ತಯಾರಿರ್ತಾರೆ. ನೋಡು, ಒಂದಲ್ಲ ಎರಡಲ್ಲ, ಫೈವ್ ಹಂಡ್ರೆಡ್ ಕ್ರೋರ್ ಪ್ರಾಜೆಕ್ಟ್, ನೀನು ಪ್ರೆಸೆಂಟೇಷನ್ ಕೊಟ್ಟಿಲ್ಲ ಅಂದರೆ ಆಗೋ ಲಾಸ್. ಸುಮ್ಮನೆ ಅರ್ಧ ಗಂಟೆ ಪ್ರೆಸೆಂಟೇಷನ್ ಕೊಟ್ಟು ಹೋಗು, ಬಾಸ್ಗೆ ಕೋಪ ಬರಿಸ್ಬೇಡ ಎಂದು ಕಣ್ಣು ಬಾಯಿ ಬಿಟ್ಟು ಸನ್ನೆ ಮಾಡಿ ಹೇಳಿದ ಹರೀಶ್. ಅವನಿಗೆ ಗೊತ್ತು ಅವನ ಬಾಸ್ ಮುಂದಿನ ನಡೆ ಏನಿರುತ್ತೆ ಎಂದು. ಏನ್ರಿ ನೀವು ಅಲ್ಲಿ ನಮ್ಮಮ್ಮ ಅಂತ್ಯಕ್ರಿಯೆ ಇದೆ ಅಂದರೂ ಕೋಟಿ ಅದು ಇದು ಅಂತೀರಲ್ಲ, are you mad? ಆ ಜಾಗದಲ್ಲಿ ನಿಮ್ಮಮ್ಮ ಇದ್ದಿದ್ರೆ ಕರುಣೆ ಇಲ್ವೇನ್ರಿ ಎಂದು ಧ್ವನಿ ಏರಿಸಿದನಷ್ಟೇ ಆ ಹುಡುಗ. ಹುಬ್ಬು ಸೇರಿಸುತ್ತಾ ಆ ಹುಡುಗನ ಕಡೆ ತಿರುಗಿ ಕರುಣೆ ಫುಟ್ ಎಂದನು ಕಂಚಿನ ಕಂಠದಲ್ಲಿ ಸಿಂಹಾದ್ರಿ ಫ್ಯಾಷನ್ ಕಂಪನಿಯ ಒಡೆಯ. ಒಂದು ಕ್ಷಣ ಅಲ್ಲಿದ್ದ ಎಲ್ಲರೂ ಸತ್ತಿರುವ ದೇಹದ ಕಡೆಯಿಂದ ಈ ಕಡೆಗೆ ಓಡಿ ಬಂದಿದ್ದರು. ಕರುಣೆ, ನಿನ್ ಕರುಣೆನ ನೋಡಿ ಯಾರಾದರೂ ನಿನಗೆ ಒಂದಿನ ಬಿಟ್ಟಿ ಊಟ ಹಾಕ್ತಾರಾ, ಬಿಟ್ಟಿ ಜಾಗ ಕೊಡ್ತಾರಾ, ಬಿಟ್ಟಿ ಕೆಲಸ ಕೊಡ್ತಾರಾ ಪ್ರಶ್ನಿಸುತ್ತಾ ಅವನ ಸುತ್ತ ಹೆಜ್ಜೆ ಸಾಗಿಸುತ್ತಾ ತೀಕ್ಷ್ಣ ನೋಟ ಬೀರಿ, ಜನಿಸಿರೋ ಎಲ್ಲರೂ ಬದುಕಲು ಒಂದು ದಿನ ಸಾವು ಸಹಜ, ಮರಣ ಬರಲೇಬೇಕು. ಇವತ್ತು ಅವರು, ನಾಳೆ ನೀನು. ಹುಟ್ಟು ಉಚಿತ, ಸಾವು ಖಚಿತ. ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಸ್ಬೇಡ, ಬಂದು ಸೆಮಿನಾರ್ ಕೊಡು ರೈಟ್ ನಾವ್ ಎಂದು ನಕ್ಕ. ಅವನ ಮಾತಲ್ಲಿ ಕರುಣೆ ಇಲ್ಲ. ಶೋಕದ ಮನೆಯಲ್ಲಿ ಆತ ಮಾತಾಡುತ್ತಿರುವ ವೈಖರಿಗೆ ಎಂಥವರಿಗಾದ್ರೂ ಕೋಪ ಬಂದೇ ಬಿಡುತ್ತೆ. ಅಲ್ಲಿದ್ದವರೆಲ್ಲ ಇವನ ಮಾತು ಕೇಳಿ ಕೋಪಗೊಂಡು, ಏನಪ್ಪ ಅವ್ರ ತಾಯಿ ತೀರ್ಕೊಂಡ್ಲು ಅಂದ್ರೂ ಕೆಲಸ ಅಂತೀಯ, ನಿನ್ಗೇನು ದಯೆ ಅಲ್ವಾ ಎಂದು ಪ್ರಶ್ನಿಸಲು, ದಯೆ ಎಂದು ಜೋರಾಗಿ ನಕ್ಕವನು, ಜೀವ ಕೊಡೋ ಆ ನಿಮ್ಮ ಸೋ ಕಾಲ್ಡ್ ದೇವ್ರೇ ಹೀಗೆ ಸಾಯೋವಾಗ ದಯೆ ತೋರ್ಸಲ್ಲ. ಎಷ್ಟೋ ಜನ ಮಕ್ಕಳು ಬೆಳೆಯೋ ಮುನ್ನವೇ ತಾಯಿನ ಕಳ್ಕೊಳ್ತಾರೆ, ಅನಾಥರಾಗ್ತಾರೆ. ಮದುವೆಯಾಗಿ ಮನೆಗೆ ಬಂದು ಒಂದು ವರ್ಷ ಸಂಸಾರ ಮಾಡದ ಹೆಂಡತಿ ಗಂಡನ ಕಳ್ಕೊತಾಳೆ, ವಿಧವೆ ಆಗ್ತಾಳೆ. ಏನ್ ತಪ್ಪು ಮಾಡದ ಎಷ್ಟೋ ಹಸುಗೂಸುಗಳು ಆ ನಿಮ್ಮ ದೇವರ ದಯೆ ಇಲ್ಲದೆ ಪ್ರಾಣ ಬಿಡ್ತವೆ. ಹ, ಅವ್ರ ಮೇಲೆ ಆ ನಿಮ್ಮ ದೇವರಿಗಿಲ್ದೇ ಇರೋ ದಯೆ ನಂಗ್ಯಾಕೆ? ವಿರಾಟ್ ಸಿಂಹಾದ್ರಿಗೆ ದಯೆ ಪದದ ಅರ್ಥ ಗೊತ್ತಿಲ್ಲ, ನನ್ನ ನೆರಳಿಗೂ ಅದರ ಅರ್ಥ ಬೇಕಿಲ್ಲ. Don't mistake me. ನನಗೆ ದಯೆ, ಕರುಣೆ, ವಾತ್ಸಲ್ಯ, ಮಮತೆ ಅಂತ ದೊಡ್ಡ ದೊಡ್ಡ ಪದಗಳ ಅರ್ಥವೂ ಬೇಕಿಲ್ಲ. ಅದರ ಬಗ್ಗೆ ತಿಳಿಯೋ ಆಸಕ್ತಿಯೂ ನಂಗಿಲ್ಲ, ಅದರ ಅವಶ್ಯಕತೆಯೂ ನಂಗಿಲ್ಲ ಎಂದು ವಿವರಣೆ ಕೊಟ್ಟು ಆ ಹುಡುಗನ ಕಡೆ ನೋಡಿ, ನೋಡು, ಬಂದು ಪ್ರೆಸೆಂಟೇಷನ್ ಕೊಡು. ಪ್ರೆಸೆಂಟೇಷನ್ ಕೊಡ್ತೀನಿ ಅಂತ ನೀನೇ ಮುಂದೆ ಬಂದು ಆಸಕ್ತಿ ತೋರಿ ತೆಗೆದುಕೊಂಡಿದ್ದು. It's a five hundred crore project. ನಿನಗೆ ಕೊಟ್ಟ ಜವಾಬ್ದಾರಿನ ಯಾವುದೇ ಕಾರಣಕ್ಕೂ ನಿಭಾಯಿಸುವೆ ಅಂತ ಪೇಪರ್ ಮೇಲೆ ಸೈನ್ ಮಾಡಿದ್ಯಾ. ಮಾತಿಗೆ ತಪ್ಪದೆ ಬಂದು ಪ್ರೆಸೆಂಟೇಷನ್ ಮುಗಿಸು. ಮಾತಿಗೆ ತಪ್ಪೋರು ನಂಗಿಷ್ಟ ಆಗಲ್ಲ. ವಿರಾಜ್ಗೆ ಅಂಥವರನ್ನ ಕಂಡ್ರೆ ಕೆಂಡದಂಥ ಕೋಪ. ಇಲ್ಲ ಅಂದರೆ ನನ್ನ ಎದುರಿಸೋಕೆ ತಯಾರಾಗು ಎಂದು ಕಡೆಯ ಎಚ್ಚರಿಕೆ ಕೊಟ್ಟ. ವಿರಾಜ್ ಎಂದಿಗೂ ಒಂದು ರೂಪಾಯಿ ಲಾಸ್ ಕೂಡ ಮಾಡ್ಕೊಳ್ಳೋಕ್ಕೆ ಇಷ್ಟಪಡುವವನಲ್ಲ. ಹಾಗೆ ವಹಿಸಿರೋ ಜವಾಬ್ದಾರಿ ಮರೆಯುವವನೂ ಅಲ್ಲ. ಮಾತಿಗೆ ತಪ್ಪೋರನ್ನ ಸುಮ್ಮನೆ ಬಿಡುವವನಲ್ಲ. ನಾನು ಪ್ರೆಸೆಂಟೇಷನ್ ಕೊಡೋಕ್ಕಾಗಲ್ಲ, ಏನು ಮಾಡ್ತೀರೋ ಮಾಡ್ಕೊಳ್ಳಿ. ಚೂರು ಕರುಣೆ ಇಲ್ಲದೆ ಹಣದಾಸೆಗೆ ಸತ್ತಿರುವ ಮನೆಗೆ ಬಂದು ಬೆದರಿಕೆ ಹಾಕ್ತೀರಲ್ಲ, ಛೇ, ಹೋಗ್ರಿ ಇಲ್ಲಿಂದ, ಇಲ್ಲಾಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗತ್ತೆ ಎಂದು ಅಮ್ಮನ ದೇಹದ ಕಡೆಗೆ ಹೊರಟವನ ನೋಡಿ ಸೊಟ್ಟು ಮೂತಿಯಲ್ಲೇ ನಗುತ್ತಾ, ಬ್ರೇಕಿಂಗ್ ನ್ಯೂಸ್, ಇದೀಗ ಬಂದ ಸುದ್ದಿ, ಇನ್ಸೂರೆನ್ಸ್ ಹಣಕ್ಕಾಗಿ ಅಮ್ಮನನ್ನು ಕೊಂದ I T employee. Srinidhi insurance ಕಂಪನಿಯೊಂದರಲ್ಲಿ insurance ಮಾಡಿಸಿದ್ದ I T employee ಅವರ ತಾಯಿ ಆಕಸ್ಮಿಕವಾಗಿ ತೀರಿಕೊಂಡ್ರೆ ಕಂಪನಿ ಇನ್ಸೂರೆನ್ಸ್ ಹಣ ಸುಮಾರು ಐವತ್ತು ಲಕ್ಷ ಬರುವುದಾಗಿ ತಿಳಿದು ನನ್ನ ಕಷ್ಟ ಕಾರ್ಪಣ್ಯ ತೀರಿಸಿಕೊಳ್ಳಲು ಹೆತ್ತ ತಾಯಿಯನ್ನೇ ಮಹಡಿ ಮೆಟ್ಟಿಲುಗಳ ಮೇಲೆ ದೂಡಿ ಕೊಂದಿದ್ದಾನೆಂದು ಶಾರದಾ ಸರ್ಕಲ್ ಪೊಲೀಸ್ ಸ್ಟೇಷನ್ ಬಳಿ ಅಕ್ಕಪಕ್ಕದ ಮನೆಯವರು ಕಂಪ್ಲೇಂಟ್ ನೀಡಿದ್ದಾರೆ. ಈಗ ಪೊಲೀಸರು ತನಿಖೆ ನಡೆಸುತ್ತಲಿದ್ದು ಸತ್ಯ ಬಯಲಿಗೆ ಬರಲಿದೆ ಎಂದು ಮುಂಬರುವ ಸುದ್ದಿಯನ್ನು ತಾನೇ ತನ್ನ ಬಾಯಾರೆ ಸುದ್ದಿ ನೀಡುತ್ತಿದ್ದ ವಿರಾಜ್ ಸಿಂಹಾದ್ರಿ ಮಾತುಗಳಿಗೆ ಬೆದರಿ ಪ್ರೆಸೆಂಟೇಷನ್ ಕೊಟ್ಟನು ಆ ಹುಡುಗ. ವಿರಾಜ್ ಸಿಂಹಾದ್ರಿಗೆ ಗೊತ್ತು ಯಾವ ರೀತಿ ತನ್ನ ಕೆಲಸವನ್ನ ಮಾಡಿಸಿಕೊಳ್ಳಬೇಕೆಂದು. ಪ್ರೆಸೆಂಟೇಷನ್ ಕೊಟ್ಟ ನಂತರ ತನ್ನ ತಾಯಿ ಅಂತ್ಯಕ್ರಿಯೆಯತ್ತ ಹೊರಟವನು ಮತ್ತೊಮ್ಮೆ ಈತನ ಕಡೆ ನೋಡಿ, ಇಷ್ಟೊಂದು ಕ್ರೂರತ್ವ ಒಳ್ಳೆಯದಲ್ಲ ಸರ್. ಹಣವಿದೆ ಅಂತ ನಮ್ಮಂಥ ಬಡವರ ಮೇಲೆ ತಮ್ಮ ಆಡಳಿತ ತೋರಿಸೋದು ಸರಿಯಲ್ಲ. ಸ್ವಲ್ಪನಾದರೂ ದಯೆ ಕರುಣೆ ಇಟ್ಕೊಳ್ಳಿ, ಮುಂದೆ ಒಳ್ಳೇದಾಗುತ್ತೆ. ಇಲ್ಲ ನೀವು ನರಳುವ ಸಮಯಕ್ಕೆ ಒಂದು ಕ್ರಿಮಿಕೀಟ ಕೂಡ ಸಹಾಯಕ್ಕೆ ಬರಲ್ಲ ಎಂದು ನೊಂದು ನುಡಿದನು ಆ ಹುಡುಗ. ಆ ಕ್ರಿಮಿಕೀಟ ಆಗ ಸಹಾಯಕ್ಕೆ ಬಂದಿದ್ರೆ ಈ ವಿರಾಜ್ ಸಿಂಹಾದ್ರಿ ಈ ರೀತಿ ತಯಾರಾಗ್ತಾ ಇರಲಿಲ್ಲ. ಪ್ರತಿಯೊಂದು ಕಲ್ಲು ಪೆಟ್ಟು ತಿಂದೇ ಶಿಲೆ ಆಗೋದು. ಕಲ್ಲಾಗಿದ್ದಾಗ ಮೂಸು ನೋಡದ ನೀವುಗಳು ಶಿಲೆ ಆದಾಗ ಕಣ್ ಕಣ್ ಬಿಟ್ಟು ನೋಡ್ತೀರಾ. ಎಲ್ಲ ಪೆಟ್ಟು ತಿಂದು ನಿಂತಿರುವ ಈ ಕಲ್ಲು ಹೃದಯದ ಶಿಲೆಗೆ ಯಾವ ಅನುಕಂಪ ಹುಟ್ಟದು. ನನಗೆ ಯಾರ ಸಹಾಯವೂ ಬೇಕಿಲ್ಲ. ಯುವರಾಜ್ ಸಿಂಹಾದ್ರಿಗೆ ಯಾರ ಕರುಣೆಯೂ ಬೇಕಿಲ್ಲ, ಯಾರ ಪ್ರೀತಿ ಬೇಕಿಲ್ಲ, ಯಾರ ಕಾಳಜಿಯೂ ಬೇಕಿಲ್ಲ, ಯಾರೂ ಬೇಕಿಲ್ಲ. ನನಗೆ ಯಾವ ಸಂಬಂಧವೂ ಬೇಕಿಲ್ಲ, ಯಾರ ಸಲಹೆಯೂ ಬೇಕಿಲ್ಲ. ನಂದೇ ಸಾಮ್ರಾಜ್ಯ ಕಟ್ಕೊಂಡಿರೋ ನನಗೆ ಯಾರ ದಯೆ ದಕ್ಷಿಣೆ ಬೇಕಿಲ್ಲ. ವಿರಾಜ್ ಒಬ್ಬನೇ ಅಧಿಪತಿ, ಅವನೊಬ್ಬನದೇ ಆಧಿಪತ್ಯ. ವಿರಾಜ್ ಅಂದರೆ ವಿಕ್ಟ್ರಿ, ವಿಕ್ಟ್ರಿ ಅಂದರೆ ವಿರಾಜ್. ಸೋಲು ನನ್ನ ನೆರಳನ್ನು ಸೋಕಲ್ಲ. ನನಗೆ ಬೇಕಾದ ಕೆಲಸ ಮುಗಿದ ನಂತರ ಆ ಸ್ಥಳದಲ್ಲಿ ನನ್ನ ನೆರಳು ಸಹ ನಿಂತು ಟೈಮ್ ವೇಸ್ಟ್ ಮಾಡೋದಿಲ್ಲ ಎನ್ನುತ್ತಾ ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಧರಿಸಿಕೊಂಡು ಕಾರ್ ಕಡೆಗೆ ಸಾಗಿದ.
ಅಲ್ಲಿದ್ದವರೆಲ್ಲ ಏನ್ ವಿಚಿತ್ರ ಮನುಷ್ಯನಪ್ಪ ಇವನು, ಅದೆಷ್ಟು ದುರಹಂಕಾರವಿದೆ, ಕ್ರೂರಿ ನನ್ ಮಗ, ಚೂರು ಕರುಣೆ ಇಲ್ಲ, ಅವನಿಗೆ ಯಾವುದೇ ಕಾರಣಕ್ಕೂ ರಾಯರು ಒಳ್ಳೇದು ಮಾಡಲ್ಲ, ಈಗೇನೋ ಎಲ್ಲ ಇದೆ ಅಂತ ಮೆರಿತಾ ಇದ್ದಾನೆ, ಆ ದೇವ್ರಿರೋದು ಸತ್ಯ ಆದರೆ ಇವನಿಗೆ ಇನ್ ಮುಂದೆ ಬರೀ ಸೋಲೆ ಸಿಗ್ಲಿ, ಅವನ ಖುಷಿ ನೆಮ್ಮದಿ ಎಲ್ಲವೂ ಹಾಳಾಗ್ಲಿ, ಚೂರು ಪಾರು ದೊಡ್ಡವರು ಚಿಕ್ಕವರು ಅನ್ನೋ ಘನತೆ ಗೌರವ ಇಲ್ಲ, ಇವನಿಗೆ ರಾಯರೇ ಸರಿಯಾದ ಪಾಠ ಕಲಿಸ್ತಾರೆ ಎಂದು ಇಡೀ ಶಾಪ ಹಾಕಿದ್ರು. ಇದೇನು ಹೊಸತಲ್ಲ, ಅದೆಷ್ಟೋ ಮಂದಿ ಅವನಿಗೆ ಈ ಶಾಪ ಹಾಕೋದು, ಆತ ಹಾಕಿಸ್ಕೊಳ್ಳೋದು ಸಹಜವೇ. ಆದರೂ ರಾಯರ್ಯಾಕೆ ಅವನ ಪರವಿದ್ದಾರೆ? ಹಾಗಾದ್ರೆ ಕಂಡಷ್ಟು ಕ್ರೂರಿ ಅಲ್ಲವಾ ಅವನು? ಅಥವಾ ಅವನ ಪಾಪದ ಕೊಳ ತುಂಬಿಲ್ಲವಾ? ವಿರಾಟ್ ಸಿಂಹಾದ್ರಿ ಈ ಕಥೆಯ ನಾಯಕ, ಖಳನಾಯಕ. ನೋಡಲು ಯಾವ ಸಿನಿಮಾ ಹೀರೋಗೂ ಕಮ್ಮಿ ಇಲ್ಲ. ಮೂವತ್ತರ ಚೆಲುವ, ಆರಡಿ ಎತ್ತರದ ಹುಡುಗನಲ್ಲಿ ಮಾಡೆಲ್ ಜಗತ್ತಿಗೆ ಬೇಕಾದ ಎಲ್ಲ ಲಕ್ಷಣಗಳೂ ಇವೆ. ಎದುರಾಳಿಗೆ ಹೆದರಿಕೆ ಹುಟ್ಟಿಸುವ ಅವನ ಕಣ್ಣುಗಳು, ಸದಾ ಒಟ್ಟುಗೂಡಿಸಿ ಸಿಡುಕು ತೋರುವ ಅವನ ಹುಬ್ಬುಗಳು, ಸದಾ ಧಮಕಿ ಹಾಕಲು ಕಾದಿರುವ ಅವನ ಕಂಚಿನ ಕಂಠ, ಎಷ್ಟೇ ಜನರ ಮಧ್ಯೆ ಇದ್ರೂ ಅವನ ಹಾಳ್ಬಿಳುಪು ಬಣ್ಣದ ಮುಖ ಎದ್ದು ಕಾಣುವುದರಲ್ಲಿ ಅನುಮಾನವಿಲ್ಲ. ಎರಡೂ ಕೆನ್ನೆಯಲ್ಲೂ ಬೀಳುವ ಗುಳಿಗೆ ಯಾರು ಬೇಕಾದರೂ ಸೋಲೇ ಸೋಲುತ್ತಾರೆ, ಅಷ್ಟು ಚಂದದ ರೂಪ ಅವನದು. ಫ್ಯಾಷನ್ ಕಂಪನಿಯ ಅಂಬಾಸಿಡರ್ ಇವ. ಸಿನಿಮಾ ಇಂಡಸ್ಟ್ರಿ ಸಹ ಇವನಿಗೆ ಗಾಳ ಹಾಕಿ ಈತ ಇಲ್ಲ ಎಂದಾಗ ಸೋತು ಮೊಗದಲ್ಲಿ ಹೋಗಿದ್ದುಂಟು. ಸಿಂಹಾದ್ರಿ ಫ್ಯಾಷನ್ ಕಂಪನಿಯ ಮಾಲೀಕನಾಗಿ ಎಲ್ಲರ ಮುಂದೆ ಗುರುತಿಸಿಕೊಂಡಿದ್ದಾನೆ. ಚೂಪು ನೋಟ, ಒರಟು ಮಾತು, ನೇರ ಪ್ರತಿಕ್ರಿಯೆಗೆ ಈತನಿಗೆ ಹೆಚ್ಚು ಫ್ಯಾನ್ಸ್. ಅಂಕಿಗಳಲ್ಲಿ ಒಂದನ್ನ ಯಾವತ್ತಿಗೂ ಬಿಟ್ಟುಕೊಡದವನು ತನ್ನ ಫ್ಯಾಷನ್ ಕಂಪನಿಯನ್ನು ವಿದೇಶದಲ್ಲೂ ಸಹ ಗುರುತಿಸಿಕೊಳ್ಳೋ ಮಟ್ಟಕ್ಕೆ ಬೆಳೆದಿದ್ದಾನೆ. ದೊಡ್ಡವರು ಚಿಕ್ಕವರು ಎಂದು ಯಾವ ಸಂಬಂಧಗಳ ಬಾಂಧವ್ಯ ಬೆಳೆಸಿಕೊಂಡಿಲ್ಲ ಹುಡುಗ. ಯಾರೊಂದಿಗೂ ಸಲುಗೆಯಿಂದ ಇರುವುದಿಲ್ಲ. ಯಾರೊಂದಿಗೂ ತನ್ನ ಮುಂದಿನ ಕಾರ್ಯಗಳ ಬಗ್ಗೆ, ನಿರ್ಧಾರಗಳ ಬಗ್ಗೆ ಬಿಟ್ಟುಕೊಡುವುದಿಲ್ಲ. ತಾನೋದದ್ದೇ ದಾರಿ, ತಾನಿಟ್ಟದ್ದೇ ಹೆಜ್ಜೆ ಎನ್ನುವ ಗುಣ. ಈ ರೀತಿ ಸಂಬಂಧಗಳಿಂದ ದೂರ ಇರಲು ಒಂದು ಕಾರಣ ಇರಬೇಕಲ್ವಾ? ಆ ಕಾರಣವೇ ಆ ಕರಾಳ ದಿನಗಳು. ಆಗಾಗ ಆ ದಿನಗಳನ್ನು ನೆನೆದು ಮೌನಿಯಾಗುತ್ತಾನೆ. ಅದರಿಂದಲೇ ಪ್ರತಿ ದಿವಸ ಕುಡಿದು ತನ್ನ ನೋವು ಮರೆಯಲು ಪ್ರಯತ್ನ ಮಾಡ್ತಾನೆ. ಬೆಳಿಗ್ಗೆ ಮನೆಯಿಂದ ಹೊರಟ್ರೆ ದಿನಪೂರ್ತಿ ಕೆಲಸದಲ್ಲಿ ಬ್ಯುಸಿ ಇದ್ದು ಸಂಜೆಯಾಗ್ತಲೇ ಅವನು ಮುಖ ಮಾಡುವುದು ಪಬ್ಬುಗಳತ್ತ. ಅಲ್ಲಿ ಗಂಟಲುಗತ್ತ ಕುಡಿದು ಸಿಗೋ ಹುಡುಗಿರ ಜೊತೆಗೆ ಕುಣಿದು ಕುಪ್ಪಳಿಸುತ್ತಾನೆ. ಅವನ ಸನಿಹಕ್ಕಿಳಿದ ಹುಡುಗಿರಿಗೆ ಅವನನ್ನ ಸೇರೋ ಬಯಕೆ ಹುಟ್ಟಿಸದಿರದು. ಅಂತಹ ಮೈಕಟ್ಟು ಅವನದು. ದಂಡಿಸಿರುವ ದೇಹದ ಆಕಾರ ಕಂಡು ಅವನ ಬಳಿ ಬಂದ ಹುಡುಗಿರಿಗೆ ಅದೇನೋ ಆಕರ್ಷಣೆ ಶುರುವಾಗುತ್ತೆ. ಅವನ ಕಣ್ಣುಗಳಲ್ಲಿ ಮುಳುಗಿ ಅವನ ಗುಳಿಕೆನ್ನೆಗೆ ಸೋಲುತ್ತಾ ಮದವೇರಿದ ರೀತಿ ಅವನೊಂದಿಗೆ ಮುಂದುವರಿಯಲು ಸಿಗ್ನಲ್ ನೀಡುತ್ತಾರೆ. ಆದರೆ ಹುಡುಗ ಈ ವಿಚಾರದಲ್ಲಿ ಅಷ್ಟೇ ಕಟ್ನಿಟ್ಟು. ಎಷ್ಟೇ ಕುಡ್ದಿದ್ರೂ ತನ್ನನ್ನು ಯಾರೊಂದಿಗೂ ಹಂಚಿಕೊಂಡಿಲ್ಲ ಇನ್ನು. ಬರೀ ಮುತ್ತಲ್ಲೇ ಅವರಿಗೆ ಮತ್ತೇರಿಸಿ ಗುಡ್ ಬೈ ಹೇಳಿ ಬರ್ತಾನೆ.
ಎಲ್ಲೇ ಇದ್ರೂ ಅವನು ಕಣ್ಣು ಬಿಟ್ಟಾಗ ಮನೆಯಲ್ಲಿರುವಂತೆ ನೋಡಿಕೊಳ್ಳೋದು ಅವನ ಪಿ ಎ ಹರೀಶ್ ಕರ್ತವ್ಯ. ಇಲ್ಲವೆಂದರೆ ಹರೀಶ್ಗೆ ಆ ದಿನ ಪೂರ್ತಿ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ವಿರಾಜ್ಗೆ ಶತ್ರುಗಳು ಜಾಸ್ತಿ. ಅವನ ಖಾರದ ಮಾತುಗಳಿಗೆ, ಮೃಗದ ವರ್ತನೆಗೆ ಯಾರು ಬೇಕಾದರೂ ಅತಿ ಸುಲಭವಾಗಿ ಶತ್ರು ಆಗೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ಎಲ್ಲರಿಗೂ ಅವನನ್ನ ನೇರವಾಗಿ ಹೆದರಿಸುವ ಧೈರ್ಯ ಇರಬೇಕಲ್ವಾ? ತನ್ನದೇ ಸಾಮ್ರಾಜ್ಯದಲ್ಲಿ ಅಧಿಪತಿಯಾಗಿ ಮೆರೆಯುತ್ತಿರುವ ಅಧಿಪತ್ಯಕ್ಕೆ ತಡೆ ಹಾಕಲು ಯಾರು ಬರ್ತಾರೆ ಕಾದು ನೋಡಬೇಕು. ರಾತ್ರಿ ಹತ್ತು ಗಂಟೆ. ಅಂಟುಕೊಂಡಿರೋ ಮನೆಗಳ ಪೈಕಿ ತೀರಾ ಸಣ್ಣ ಮನೆ ಎನ್ನಬಹುದು. ಮನೆ ಮುಂದೆ ಪುಟಾಣಿ ಗೇಟು ತೆರೆದು ಒಳಗಡೆ ನಾಲ್ಕು ಹೆಜ್ಜೆ ಇಟ್ಟರೆ ಮನೆ ಮುಂಬಾಗಿಲು ಸಿಗುತ್ತೆ. ಎಡಕ್ಕೆ ಬಾತ್ರೂಮ್ ಇದೆ. ಮುಖ್ಯ ದ್ವಾರ ತೆರೆದ್ರೆ ಒಂದು ಪುಟ್ಟ ಹಾಲು. ಅಲ್ಲೇ ಸಣ್ಣ ಅಡುಗೆ ಮನೆ ಇದೆ. ನೆಟ್ಟಗೆ ಒಂದು ರೂಮ್ ಕೂಡ ಇಲ್ಲ. ಆ ಹಾಲಲ್ಲಿ ಮರದ ಒಂದು ಸಣ್ಣ ದಿವಾನ ಹಾಕಿದ್ದಾರೆ. ಅದರ ಮೇಲೆ ಮಲಗಿದ್ದಾರೆ ರಮಣಕಾಂತ್. ಅವರಿಗೆ ಒಂದು ಕಾಲಿಲ್ಲ. ಎಂಟು ವರ್ಷಗಳ ಹಿಂದೆ ಕಾಲು ಜೊತೆಗೆ ಮಡದಿ ಇಬ್ಬರನ್ನು ಕಳೆದುಕೊಂಡ್ರು. ಆ ದಿವಸ ಇನ್ನೂ ಅವ್ರ ಕಣ್ಮುಂದೆ ಇದೆ. ಮೇಲಿರೋ ಸಣ್ಣ ರೂಮ್ನಲ್ಲಿರುತ್ತಾನೆ ಮಗ ವಿದ್ಯುತ್. ಓದೋ ಹುಡುಗನೆಂದು ಯಾರೂ ಅವನನ್ನ ಡಿಸ್ಟರ್ಬ್ ಮಾಡೋದಿಲ್ಲ. ಅಲ್ಲೇ ಹಾಲಿನ ಮೂಲೆಯೊಂದರಲ್ಲಿ ಬಟ್ಟೆ ಹೊಲಿಯುವ ಮಿಷಿನ್ ಹಾಕಿದ್ದಾರೆ. ಅದರ ಮುಂದೆ ಕುಳಿತು ಕಾಲಲ್ಲಿ ಅದರ ಚಕ್ರ ತುಳಿಯುತ್ತಾ ಬಟ್ಟೆ ಹೊಲಿಯುತ್ತಿದ್ದಾಳೆ ಐಸಿರಿ ರಮಣಕಾಂತ್. ಅತಿ ಆತ್ಮೀಯರು ಐಸು ಎಂದು ಕರೆದರೆ ಕೆಲವರು ಸಿರಿ ಎಂದು ಕರೆಯುತ್ತಾರೆ. ಸಿರಿ, ಒಂದು ವಾರ ಆಗುತ್ತೆ ಬ್ಲೌಸ್ ಕೊಡೋಕೆ ಅಂದಿದ್ದೆ, ಅದೇನು ಇವತ್ತೇ ಕೊಡ್ತೀನಿ ತಗೊಂಡೋಗಿ ಎಂದು ಕಾಲ್ ಮಾಡಿದ್ದು, ಎಲ್ಲಾದರೂ ಹೋಗ್ಬೇಕಾ ನೀನು? ಬ್ಲೌಸ್ ಹೊಲಿಯಲು ಕೊಟ್ಟಿದ್ದ ಎದುರು ಮನೆಯ ಲಕ್ಷ್ಮಿ ಆಂಟಿ ಕೇಳಿದಾಗ, ಹೌದು ಆಂಟಿ, ನಾಳೆಯಿಂದ ನೈಟ್ ಶಿಫ್ಟ್, ಆಫೀಸ್ ಕೆಲಸ ಬೇರೆ ಇರುತ್ತೆ, ಅದು ನೋಡ್ಕೋಬೇಕು ಅದಕ್ಕೆ ಎಂದಳು ಸಣ್ಣ ನಗು ನೀಡುತ್ತಾ. ಆದರೆ ಸತ್ಯ ಅದೊಂದೇ ಅಲ್ಲ, ತಮ್ಮನ ಹುಟ್ಟು ಹಬ್ಬವಿದೆ. ಅವನು ಈಗ ಎಮ್ ಟೆಕ್ ಮಾಡ್ತಾ ಇದ್ದಾನೆ. ಸ್ನೇಹಿತರಿಗೆ ಟ್ರೀಟ್ ಕೊಡಿಸಲು ಆತ ಹಣ ಕೇಳಿದ್ದಾನೆ. ಅದಕ್ಕೆ ಈ ಬ್ಲೌಸ್ ಹೊಲಿದು ಬರುವ ಹಣವನ್ನು ಅವನಿಗೆ ಕೊಡುವ ಯೋಚನೆ ಹುಡುಗಿಯದು. ಸಿರಿ, ನಿಂಗೆ ಹೊರಗೂ ಕೆಲಸ ಮಾಡಿ ಮನೆಯೊಳಗಡೆನೂ ಕೆಲಸ ಮಾಡಿ ಬ್ಲೌಸ್ ಸೀರೆ ಹೊಲಿದು ನಿದ್ರೆ ಕೆಟ್ಟರೆ ಆರೋಗ್ಯದ ಬಗ್ಗೆ ಚಿಂತೆ ಇಲ್ವಾ ಎಂದು ಕೇಳಿದ ಆಂಟಿ ಕಡೆ ನೋಡಿ, ಖಂಡಿತ ಇಲ್ಲ ಆಂಟಿ, ಮನುಷ್ಯ ಕಬ್ಬಿಣ ಇದ್ದಂತೆ, ಇದ್ದ ಕಡೆಯೇ ಇದ್ರೆ ತುಕ್ಕಿಡಿಯುತ್ತೆ. ರೆಸ್ಟ್ ಕೊಡದೆ ಕೆಲಸ ಮಾಡಬೇಕು, ಅಗತ್ಯಕ್ಕೆ ತಕ್ಕಷ್ಟು ನಿದ್ದೆ ಮಾಡಿದ್ರೆ ಸಾಕು, ತಗೊಳ್ಳಿ ನಿಮ್ಮ ಬ್ಲೌಸ್ ಎಂದು ನಗು ನೀಡುತ್ತಾ ಕೊಟ್ಟಳು. ಅವಳ ಪ್ರತಿ ಮಾತಿಗೂ ಯಾವುದಾದ್ರೂ ಒಂದು ವಸ್ತುಗೋ ವ್ಯಕ್ತಿಗೋ ಹೋಲಿಕೆ ಮಾಡಿಯೇ ಮಾತಾಡುವ ಅಭ್ಯಾಸ. ಶಾಂತವಾಗಿ ಏರಿಳಿತದ ಜೊತೆಗೆ ನುಡಿಯುವ ಅವಳ ಮಾತು ಕೇಳ್ತಾನೆ ಇರೋಣ ಅನ್ಸುತ್ತೆ. ಅವಳ ಕೈಯಲ್ಲಿ ಜಾದೂ ಇರಬಹುದು. ಕಲಾಕೃತಿ ನೋಡಿದರೆ ಎಂಥವರಿಗಾದರೂ ಹಿಡಿಸುತ್ತೆ. ಅಷ್ಟು ಚೆನ್ನಾಗಿ ಕೈಯಲ್ಲೇ ಡಿಸೈನ್ ಮಾಡಿ ಕೊಡುತ್ತಾಳೆ ಹುಡುಗಿ. ಅವಳಿಗೆ ಯಾವುದೇ ಡಿಸೈನ್ ಸ್ಯಾಂಪಲ್ ಬೇಕಿರಲಿಲ್ಲ, ಬರೀ ಬಾಯಿ ಮಾತಲ್ಲಿ ಹೇಳಿದರೆ ಸಾಕು, ಡಿಸೈನ್ ಮಾಡ್ತಾಳೆ. ಸಿರಿ, ಸಿಟಿಯಲ್ಲಿ ಎಷ್ಟೊಂದು ಅಂಗಡಿಗಳಿವೆ, ಆದರೆ ನಿನ್ನ ರೀತಿ ಕೈಯಲ್ಲಿ ಮಾಡಿಕೊಡೋ ಹಾಗೆ ಡಿಸೈನ್ ಎಲ್ಲರ ಕೈಯಲ್ಲಿ ಬರಲ್ಲ ನೋಡು, ಮುಂದಿನ ಸಲ ಕೂಡ ಇಲ್ಲೇ ಕೊಡ್ತೀನಿ ಎಂದು ಹಣ ಕೊಟ್ಟು, ಅದು ಸರಿ, ಮೊನ್ನೆ ಮನೆಗೆ ಯಾರೋ ನಿನ್ನ ನೋಡೋಕೆ ಬಂದಿದ್ರು ತಾನೇ, ನೀನು ಒಪ್ಲಿಲ್ವಾ ಈ ಬಾರಿನೂ ಎಂದು ಕೇಳಿದಾಗ, ಬಂದವರಿಗೆ ನಾನು ಮಾತ್ರ ಬೇಕಿತ್ತು ಆಂಟಿ, ನನ್ನ ತಂದೆ ತಮ್ಮ ಹಾಗೆ ನಮ್ಮ ಕಷ್ಟ ನಷ್ಟ ಬೇಕಿರಲಿಲ್ಲ, ಅದಕ್ಕೆ ಆಗೋದಿಲ್ಲ ಎಂದೆ ಎಂದಳು. ಈಗಾಗಲೇ ಈ ರೀತಿ ನೋಡಿ ಹೋದವರೆಷ್ಟೋ. ಈಗ ನಿಂಗೆ ಇಪ್ಪತ್ತೆಂಟು ಕಣೆ, ಇನ್ನೂ ವಯಸ್ಸಾದರೆ ಹೇಗೆ? ನಿನ್ನ ಮದುವೆ ಮಾಡ್ಕೊಳ್ಳಲು ಆಮೇಲೆ ವಯಸ್ಸಾದ ಮುದುಕರು ಬರ್ತಾರೆ, ನೋಡೋಕ್ಕೆ ಮುದ್ದಾಗಿದ್ಯಾ, ಈಗ ಮದುವೆ ಮಾಡ್ಕೊಳ್ದೆ ಇನ್ಯಾವಾಗಲೇ ಆಗ್ತೀಯಾ? ನಿನ್ನ ತಮ್ಮ ವಿದ್ಯುತ್, ಅವನ್ನ ಇಂಜಿನಿಯರಿಂಗ್ ಮಾಡಿಸ್ದೆ ತಾನೆ, ಕೆಲಸ ಮಾಡದೆ ಮತ್ತೆ ಎಮ್ ಟೆಕ್ ಅಂತಾನಲ್ಲ, ಅದನ್ನು ಓದಿಸಲು ಒಪ್ಪಿದ್ಯಾ ನೀನು? ಇನ್ನು ಎಷ್ಟು ವರ್ಷ ಇಲ್ಲೇ ಇರ್ತೀಯಾ? ನಿಂದು ಒಂದು ಜೀವನ ಬೇಡವೇನ ನಿಂಗೆ ಹುಡುಗಿ ಎಂದು ಅವಳ ಕಷ್ಟ ನೋಡಿ ಕೇಳಿದವರ ಮಾತಿಗೆ ನಗುತ್ತಾ, ಅವನು ಸುಮ್ಮನೆ ಓದ್ತಿಲ್ಲ ಆಂಟಿ, ಎಮ್ ಟೆಕ್ ಮಾಡಿ ಲಕ್ಷಗಟ್ಟಲೆ ಸಂಬಳ ತಗೊಂಡು ನಮ್ಮನ್ನ ಢಾಮ್ ಡೂಮ್ ಅಂತ ಮದುವೆ ಮಾಡಿಸಿ ಕಳುಹಿಸೋಕ್ಕೆ ಓದ್ತಾ ಇದ್ದಾನೆ, ಅಲ್ಲಿವರೆಗೂ ನಾನು ನನ್ನ ಅಳಿಲು ಸೇವೆ ಮಾಡ್ತೀನಿ ಅಷ್ಟೇ ಎಂದು ಹೇಳಿದಳು. ಎಂದಿಗೂ ಯಾರ ಬಳಿಯೂ ತಮ್ಮ ಮನೆಯವರನ್ನು ಬಿಟ್ಟುಕೊಡಲ್ಲ ಹುಡುಗಿ. ಸತ್ಯ ಬೇರೆಯೇ ಇದೆ. ಅವಳ ತಮ್ಮ ಪೊರ್ಕಿ, ಓದೋ ನೆಪ ಕೊಟ್ಟು ಶೋಕಿ ಮಾಡ್ತಾ ಇದ್ದಾನೆ. ಅವನು ಸರಿಗಿದ್ದಿದ್ರೆ ದುಡಿಯುತ್ತಾ ಇನ್ನೂ ಇಲ್ಲೇ ಇರ್ತಿದ್ಲು. ಅವನು ಓದಿಗೆ ಆಕೆ ಮಾಡಿರೋ ಸಾಲ ತೀರಿಸಲು ಹಗಲು ರಾತ್ರಿ ದುಡಿತಾ ಇದ್ದಾಳೆ. ಸಾಲ ತೀರಲು ಇನ್ನೂ ಎರಡು ವರ್ಷ ಬಾಕಿ ಇದೆ. ಸಾಲ ತೀರಿಸಿ ಅಪ್ಪನಿಗೆ ಕಾಲ್ ಆಪರೇಷನ್ ಮಾಡಿಸಿ ಆರ್ಟಿಫಿಷಿಯಲ್ ಕಾಲ್ ಹಾಕಿಸಿ ಅವರಿಗೂ ಒಂದು ದಾರಿ ಮಾಡಿ ನಂತರ ತನ್ನ ಮದುವೆ ಬಗ್ಗೆ ಆಲೋಚಿಸುವ ಆಲೋಚನೆ ಹುಡುಗಿಯದು. ನೋಡೋಣ ಹೇಗೆ ಮದುವೆ ಆಗ್ತೀಯೋ, ನಿನ್ನ ಒಳ್ಳೆ ಗುಣಕ್ಕೆ ಒಳ್ಳೆ ಹುಡುಗ ಸಿಗ್ಲಿ ಅಂತ ನಾನು ರಾಯರನ್ನ ಬೇಡ್ಕೊಳ್ತೀನಿ ಮಗಳೇ. ನೀನು ಪ್ರೀತಿ ಪಡೆಯೋಕೆ ಆತ ಅದೃಷ್ಟ ಮಾಡಿರಬೇಕು. ನಿನ್ನ ಕಷ್ಟ ನಷ್ಟಗಳನ್ನೆಲ್ಲ ಅವನ ಕಷ್ಟ ಕಾರ್ಪಣ್ಯದ ಹಾಗೆ ಭಾವಿಸ್ಲಿ. ರಾಜನಂತ ಹುಡುಗ ಸಿಗ್ಲಿ ನಿಂಗೆ, ಮಹಾರಾಣಿಯಂತೆ ನೋಡ್ಕೊಳ್ಳಿ ನಿನ್ನ. ಸಣ್ಣ ನೋವು ಮಾಡಬಾರ್ದು ನಿಂಗೆ, ಇಟ್ಟರೆ ಮಾಸುವಳು ಅನ್ನುವಷ್ಟು ಮೃದುವಾಗಿ ನೋಡ್ಕೊಳ್ಳಿ ನಿನ್ನ. ನಿನ್ನ ಕೆನ್ನೆಗಳಿಗೆ ಕಣ್ಣೀರೆಂದರೇನು ಎಂದು ಅನುಮಾನ ಬರುವಂತೆ ನೋಡ್ಕೊಳ್ಬೇಕು ಅವನು ನಿನ್ನ. ನೋಡ್ತಾ ಇರು, ಶೀಘ್ರದಲ್ಲೇ ನಿನ್ನೆಲ್ಲ ಕಷ್ಟಕ್ಕೆ ಮುಕ್ತಿ ಸಿಗುತ್ತೆ. ನಿನ್ನ ಪ್ರತಿನಿತ್ಯ ಅವನೊಲವಿನ ಮಳೆಯಲ್ಲಿ ನೆನೆಸ್ತಾನೆ, ಒಂದು ನಿಮಿಷ ಕೂಡ ನಿನ್ನ ಬಿಟ್ಟಿರಲ್ಲ ಅವನು ಎಂದು ಅವಳಿಗೆ ಒಳ್ಳೆಯದನ್ನೇ ಬಯಸಿ ಅವಳ ಮೊಗದಲ್ಲಿ ನಗು ತರಿಸಿ ಹೋದರು. ಅವ್ರು ಹೇಳಿದ ಹಾಗೆ ಹುಡುಗ ಸಿಗಲು ಸಾಧ್ಯವಾ? ಐಸಿರಿ ರಮಣಕಾಂತ್ ಈ ಕಥೆಯ ನಾಯಕಿ. ರೂಪದಲ್ಲಿ ಹಾಗೂ ಗುಣದಲ್ಲಿ ಸಿರಿವಂತೆಯೇ ಹೌದು. ಇಪ್ಪತ್ತೆಂಟರ ಚೆಲುವೆ, ಐದು ಅಡಿ ಎತ್ತರ, ನೋಡೋಕ್ಕೆ ಗುಂಡು ಮುಖ, ಬಟ್ಟಲು ಕಣ್ಣುಗಳು, ತಿದ್ದಿ ತೀಡಿರುವ ತುಟಿಗಳು, ತುಂಬು ಕೆನ್ನೆಗಳು, ಹಾಲ್ ಬಿಳುಪು ಬಣ್ಣ, ಯಾರು ನೋಡಿದ್ರೂ ಮತ್ತೆ ಮತ್ತೆ ನೋಡ್ಬೇಕೆನಿಸೋ ಸೌಂದರ್ಯವತಿ. ಕೊರಳಿನ ಎಡಬದಿಯಲ್ಲಿ ಒಂದು ಸಣ್ಣ ಗಾಯದ ಗುರುತಿದೆ. ಆ ಗಾಯ ನೋಡಿಕೊಂಡಾಗಲೆಲ್ಲ ಅವಳಿಗೆ ಅವಳ ತಾಯಿಯನ್ನು ಕಳೆದುಕೊಂಡ ನೆನಪು ಬರುತ್ತೆ. ಆ ಗಾಯ ತೇಟು ಒಂದು ಮಚ್ಚಿಯಂತೆ ಹಾಗೆ ಅವಳ ಕೊರಳಲ್ಲಿ ಉಳಿದು ಬಿಟ್ಟಿದೆ. ಸಾಲು ಸಾಲು ಸಂಬಂಧಗಳು ಬಂದು ಹೋಗ್ತಿವೆ. ಯಾರೂ ಇವಳನ್ನ ರಿಜೆಕ್ಟ್ ಮಾಡಿಲ್ಲ, ಇವಳೇ ಎಲ್ಲರನ್ನ ರಿಜೆಕ್ಟ್ ಮಾಡ್ತಿದ್ದಾಳೆ. ಕಾರಣ, ಬಂದವರೆಲ್ಲ ಅವಳನ್ನ ಹೆಂಡತಿಯಾಗಿ ಬಯಸ್ತಾರೆ ಹೊರತು ಅವಳ ಜವಾಬ್ದಾರಿಯನ್ನು ಹೊರಲು ತಯಾರಿಲ್ಲ. ಅದಕ್ಕೆ ಅವಳು ಮದುವೆ ಕನಸೇ ಕೈಬಿಟ್ಟಿದ್ದಾಳೆ. ಅವಳ ಎಲ್ಲ ಸ್ನೇಹಿತೆಯರಿಗೂ ಮದುವೆಯಾಗಿ ಮಕ್ಕಳ ಭಾಗ್ಯವೂ ಸಿಕ್ಕಿದೆ. ಆದರೆ ನಮ್ಮ ಹುಡುಗಿಗೆ ಕಂಕಣ ಭಾಗ್ಯವೇ ಇನ್ನೂ ಕೂಡಿ ಬಂದಿಲ್ಲ. ತನ್ನಿಷ್ಟವನ್ನ ಪಕ್ಕಕ್ಕಿಟ್ಟು ಮನೆ, ಅಪ್ಪ, ತಮ್ಮ ಎಂದು ಬದುಕುವ ಹೆಣ್ಣವಳು.
ಸಮಾಧಾನದ ಮಾತುಗಳೇ ಹೆಚ್ಚು. ಕೆಲಸ ಕೇಳೋದಕ್ಕೆ ಹೋದಾಗೆಲ್ಲ ಕೆಲವರು ಅಸಭ್ಯವಾಗಿ ವರ್ತಿಸಿರೋದನ್ನೆಲ್ಲ ನೋಡಿ ವಿರೋಧಿಸಿ ಅಭ್ಯಾಸವಾಗಿರೋ ಕಾರಣ ಅಂತಹ ವಿಚಾರದಲ್ಲಿ ಕೊಂಚ ತಾಳ್ಮೆ ಕಮ್ಮಿ. ತನ್ನತನವನ್ನು ಎಲ್ಲೂ ಬಿಟ್ಟುಕೊಡದೆ ಎಲ್ಲವನ್ನು ಜಯಿಸಿ ಮುನ್ನುಗ್ಗುವ ಹುಡುಗಿ. ತನಗ್ಯಾವುದೇ ಕಷ್ಟ ಬಂದ್ರೂ ಹೆದರದೆ ನಿಭಾಯಿಸ್ತಾಳೆ. ಅದೇ ತನ್ನವರಿಗೆ ಕಷ್ಟ ಬಂದ್ರೆ ಸಹಿಸದೆ ಶರಣಾಗ್ತಾಳೆ. ಇದೇ ಅವಳ ವೀಕ್ನೆಸ್. ಇದೇ ವೀಕ್ನೆಸ್ ಮುಂದವಳಿಗೆ ಕಷ್ಟ ತರಿಸುತ್ತೆ ಎನ್ನುವುದೇ ಸತ್ಯ. ಬಿ ಎಸ್ ಸಿ ಅರ್ಧಕ್ಕೆ ಬಿಟ್ಟು ಸಣ್ಣ ಕಂಪನಿಯಲ್ಲಿ ತಕ್ಕ ಮಟ್ಟಕ್ಕೆ ಕೆಲಸ ಮಾಡ್ಕೊಂಡು ಮನೆ ಸಾಗಿಸ್ತಿದ್ದಾಳೆ. ಮುಂದೇನು ರಾಯರೇ ಬಲ್ಲರು. ಮನೆಯವರ ಕಷ್ಟ ನೀಗಿಸಲು ಮದುವೆ ಆಲೋಚನೆ ಕೈ ಬಿಟ್ಟಿರುವ ಹುಡುಗಿ. ಮನೆಯವರಿದ್ದರೂ ಅವರ ಆಲೋಚನೆ ಮಾಡದ ಹುಡುಗ. ತನಗೇನಾದ್ರೂ ತಡೆದುಕೊಂಡು ತನ್ನವರಿಗಾಗಿ ಬದುಕುವ ಹುಡುಗಿ. ತನ್ನ ಗೆಲುವಿಗಾಗಿ ಯಾರಿಗೇನಾದ್ರೂ ಲೆಕ್ಕಿಸದ ಹುಡುಗ. ಇತರರ ನೋವಿಗೂ ಕರಗಿ ಕಣ್ಣೀರು ಸುರಿಸುವವಳು ಇವಳು. ಸಾವಿನ ಮನೆಯಲ್ಲೂ ಕಣ್ಣೀರು ಹಾಕದವನು ಅವನು. ಹೇಗೆ ಒಬ್ಬರನ್ನೊಬ್ಬರು ಭೇಟಿಯಾಗ್ತಾರೆ? ಒಲುವಿನ ರುಚಿಯೇ ತಿಳಿಯದವನಿಗೆ ಅದರ ಪರಿಚಯ ಹೇಗೆ ಮಾಡಿಸ್ತಾಳೆ? ತನ್ನದೇ ಸಾಮ್ರಾಜ್ಯದಲ್ಲಿ ಅಧಿಪತಿಯಾಗಿ ಮೆರೆಯುತ್ತಿರುವವನು ಹೇಗೆ ಅವಳ ಒಲವಿನರಮನೆಗೆ ಲಜ್ಜೆ ಇಡುತ್ತಾನೆ? ಅವಳ ಪುಟ್ಟ ಒಲವಿನ ಕೋಟೆ ಸೇರಿ ಅದೇಗೆ ಹೇಳುತ್ತಾನೆ ನಿನ್ನೊಲವಿಗೆ ಅಧಿಪತಿನಾ ಎಂದು? ನೋಡೋಣ. ಹೇಗಿತ್ತು ನಾಯಕ ನಾಯಕಿಯ ಪರಿಚಯ? ಕಥೆಯ ಎಳೆ ಹೇಗನ್ಸುತ್ತೆ? ಹೀರೋಯಿನ್ ಮನೆ ಕಡೆ ಯಾರೆಲ್ಲ ಇದ್ದಾರೆ ಅನ್ನೋದು ತಿಳಿಸಿದೆ. ಹೀರೋ ಮನೆ ಕಡೆ ಯಾರೆಲ್ಲ ಇದ್ದಾರೆ ಅಂತ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಮ ಅಭಿಪ್ರಾಯದ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ಸಿಗುವ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.